Best weight loss drink morning ರುಟೀನಲ್ಲಿ ಎಲ್ಲರೂ ಡೈಲಿ ಕುಡೀರಿ.
ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತೀರೋ ಹೋಗಿ ನನ್ನ ಚಾನಲ್ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ನನ್ನ ಚಾನಲಲ್ಲಿ ಓಸ್ ಒಳ್ಳೆ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಳೆದ ಎರಡು ವರ್ಷಗಳಿಂದ ನಾನು ಯೂಸ್ ಮಾಡ್ತಾ ಇರೋದು. ನಾನು ಹತ್ತು ಕೆ ಜಿ ರಿಲೀಸ್ ಡ್ರಾಪ್ ಆಗಿದ್ದೀನಿ. ಸೆವೆಂಟಿ ಟೂ ಇಂದ ಸಿಕ್ಸ್ಟಿ ಟೂ ನಾನು ವೆಯ್ಟ್ ಕಡಿಮೆ ಆಗಿರೋದು. ನನ್ನ ನನ್ನ ಮಗನ ಪ್ರೆಗ್ನೆನ್ಸಿಲಿ ಬಂದು ಡೆಲಿವರಿ ಆಗುವಾಗ ಸೆವೆಂಟಿ ಟೂ ಕೆ ಜಿಯಿಂದ ಈಗ sixty two K G weight drop ಆಗಿದೆ. ತುಂಬಾ ಹೆಲ್ಪ್ ಮಾಡಿದೆ ಈ ಡ್ರಿಂಕ್ ಬಂದು. ನಾನು ಯಾವ ರೀತಿ ಮಾಡ್ಕೊತೀನಿ ಈ ಡ್ರಿಂಕ್ನ ಅಂತ ಹೇಳ್ತೀನಿ. ತುಂಬ ಈಸಿಯಾಗಿ ನೀವು ಮನೇಲೇ ಮಾಡ್ಕೋಬೋದು. ಯಾವುದೇ ರೀತಿಯಾದ ಖರ್ಚಿಲ್ಲದೆ ನೀವು ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೋಬೋದು. ದಿನನಿತ್ಯ ಕುಡಿಬೋ ಕುಡೀರಿ ಈ ಡ್ರಿಂಕು. ತುಂಬಾ ಬೆ ಹೆಲ್ತ್ ಬೆನಿಫಿಟ್ಸ್ ಇದೆ. ನಮಗೆ ದೇಹದ ತೂಕ ಹೆಚ್ಚು ಮಾಡದೆ ತೂಕನ ಕಡಿಮೆ ಮಾಡುತ್ತೆ. ಯಾವುದೇ ರೀತಿಯಾದಂಥ ಬೊಜ್ಜಾಗಲಿ ಮತ್ತು ಫ್ಯಾಟ್ ಫ್ಯಾಟ್ ಆಗಲಿ ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಜೀರ್ಣಕ್ರಿಯೆ ಕೂಡ ಹೆಚ್ಚಿಸುತ್ತೆ ಜೀ ಜೀರಿಗೆಯಿಂದ. ನಾನು ಮೊದಲನೇದಾಗಿ ಬಳಸಿರೋದು ಜೀರಿಗೆ ಮತ್ತು ಹೋಮ್ ಕಾಳು. ಅದ್ರ ಜೊತೆಗೆ ಕೆಲವೊಂದು ಇಂಗ್ರೀಡಿಯೆಂಟ್ ಕೂಡ ಹಾಕಿ ಮಾಡ್ಕೊತೀನಿ. ಯಾವ್ದ್ಯಾವ್ದು ಅಂತಲೂ ಕೂಡ ಶೇರ್ ಮಾಡ್ಕೊತೀನಿ. ಜೀರಿಗೆ ಬಂದು ನಮಗೆ ಹೇಳಿದಾಗೆ ಜೀರ್ಣಕ್ರಿಯೆ ಹೆಚ್ಚು ಮಾಡಿ ಮತ್ತು ದೇಹದಲ್ಲಿರುವಂಥ ಕೊಬ್ಬು, ಫ್ಯಾಟ್, ದೇಹದ ತೂಕನ ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ನಮಗೆ ಜೀರ್ಣಕ್ರಿಯೆ ಹೆಚ್ಚು ಮಾಡುತ್ತೆ. ದಿನವಿಡೀ ಎನರ್ಜೆಟಿಕ್ ಆಗಿ ಎನರ್ಜೆಟಿಕ್ ಆಗಿ ಇರ್ಬೋದು. ಮತ್ತು ಜೀ ಜೀರಿಗೆ ಬಂದು ನಮ್ಮ ಬ್ಯಾಕ್ ಬ್ಯಾಕ್ಟೀರಿಯಾಗಳನ್ನೆಲ್ಲ ಸಾಯಿಸಿ ನಮಗೆ ಗುಡ್ ರಕ್ತ ಶುದ್ಧಿ ಮಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ತಿನ್ನಂಥ ಆಹಾರ ಎನರ್ಜೆಟಿಕ್ ಆಗಿರೋದಕ್ಕೆ ಎನರ್ಜೆಟಿಕ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀರಿಗೆಯಲ್ಲಿ vitamin A, B, C, magnesium ಎಲ್ಲನೂ ಕೂಡ ಇದೆ. ಜೀರಿಗೆ ಬಂದು ತುಂಬಾ ಹೆಲ್ಪ್ ಮಾಡುತ್ತೆ ನಾವು ಸಣ್ಣ ಆಗೋದಕ್ಕೆ. ಮತ್ತು ಹೋಮ್ ಕಾಳನ್ನ ಬಳಸಿದ್ದೀನಿ. ಹೋಮ್ ಕಾಳನ್ನು ಕೂಡ ಅಷ್ಟೇ, ನಾವು ಜೀರ್ಣಶಕ್ತಿ ಹೆಚ್ಚು ಮಾಡುತ್ತೆ. ಬೊಜ್ಜು ಮತ್ತು ನಮ್ಮ ದೇಹದ ತೂಕನೂ ಕೂಡ ಕಡಿಮೆ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂಥ ಜೀರ್ಣಶಕ್ತಿ ಕೂಡ ಎಲ್ಲನೂ ಸರಿ ಮಾಡಿ ನಾವು ಫ್ಯಾಟ್ನ ಕಡಿಮೆ ಮಾಡ್ಕೋಬೋದು, ದೇಹದ ತೂಕನೂ ಕೂಡ ಕಡಿಮೆ ಮಾಡ್ಕೋಬೋದು. ಬೆಲ್ಲಿ ಫ್ಯಾಟ್ ಮೇಯ್ನ್, ಎಲ್ಲರಿಗೂ ಕೂಡ ತುಂಬ ಬೆಲ್ಲಿ ಫ್ಯಾಟ್ ಇರುತ್ತೆ. ನನಗೂ ಕೂಡ ತುಂಬ ಬೆಲ್ಲಿ ಫ್ಯಾಟ್ ಇತ್ತು, ತುಂಬಾ ದಪ್ಪ ಆಗಿದೆ. ಸೆವೆಂಟಿ ಟೂ ಕೆ ಜಿ ಇದೆ ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ. ಈಗ ಬಂದು ಸಿಕ್ಸ್ಟಿ ಟೂ ಕೆ ಜಿ ಆಗಿದ್ದೀನಿ. ಬೆಲ್ಲಿನೂ ಕೂಡ ತುಂಬ ದೊಡ್ಡ ಆಗಿತ್ತು. ಮಕ್ಕಳಾದರೆ ಎಲ್ಲರಿಗೂ ಕೂಡ ಅದೇ ರೀತಿ ಇರ್ತಾರೆ. ನಾನು ಯಾವುದೇ ಯಾವುದೇ ಯಾವುದಾದ್ರೂ ಮುಖಾಂತರ ಸಣ್ಣ ಆಗಬೇಕು, ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡ್ಕೋಬೇಕು ಅಂತ ಅನ್ಕೊತಾ ಇದ್ದೆ. ತುಂಬ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಆಗ ಒಂದು ಈ ಡ್ರಿಂಕ್ನ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ತೊಗೊತೀನಿ ಈ ಡ್ರಿಂಕ್ನ. ಯಾವ ರೀತಿ ತೊಗೊತೀನಿ, ಯಾವ ರೀತಿ ಪ್ರಿಪೇರ್ ಮಾಡ್ಕೊತೀನಿ ಅಂತ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನೀವು ಮಾರ್ನಿಂಗ್ ಆದರೂ ತೊಗೋಬೋದು, ಇಲ್ಲ ಈವ್ನಿಂಗ್ ಆದರೂ ತೊಗೋಬೋದು. ಈಸಿಯಾಗಿ ಮನೇಲೆ ಈ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೋಬೋದು ನೀವು. ಯಾವುದೇ ರೀತಿಯಂಥ ಸೈಡ್ ಎಫೆಕ್ಟ್ಸ್ ಇಲ್ಲ ಮತ್ತು ಯಾವುದೇ ರೀತಿಯಂಥ ಖರ್ಚು ಕೂಡ ನೀವು ಮಾಡೋದಿಲ್ಲ. ಮನೇಲೇ ಇರುವಂಥ ಪದಾರ್ಥಗಳಿಂದ ನೀವು ಡೈಲಿ ಡ ಸಣ್ಣ ಆಗ್ಬೋದು. ಬನ್ನಿ, ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಬೆಲ್ಲಿ ಫ್ಯಾಟ್ ಬಂದು ಎಕ್ಸೆಲ್ ಸೈಜು ನಾನು ಲೆಗಿನ್ಸ್ನೆಲ್ಲ ಯೂಸ್ ಮಾಡ್ತಾಯಿದ್ದೆ. ಈಗ ಬಂದು ಎಮ್ ಸೈಜ್ನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಅಂತ ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೆಲ್ಲಿ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ ಮೇಯ್ನ್ ಹೆಣ್ಮಕ್ಳಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ ರೀತಿ ಈ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೊಂಡೆ ಅಂತ ಹೇಳಕ್ಕೆ ಹೇಳ್ತೀನಿ. ಬನ್ನಿ ನೋಡೋರಂತ.
ಜೀರಿಗೆನ ತೋರಿಸ್ತಾ ಇದ್ದೀನಿ. ಒಂದು ನಾನು ಸ್ಟೀಲ್ದು ಒಂದು ಇದು ಇಟ್ಕೊಂಡಿದ್ದೀನಿ. ಟೀ ಟೀ ಪಾ ಟೀ ಮಾಡುವಂಥ ಪಾತ್ರೆ ಆಗಿರ್ಬೋದು, ಇಲ್ಲ ಬಾಣಲಿ ಆಗಿರ್ಬೋದು, ಯಾವುದನ್ನಾದರೂ ಯೂಸ್ ಮಾಡ್ಕೊಳ್ಳಿ. ನಾನು ಇದರಲ್ಲೇ ಡ್ರಿಂಕ್ ಮಾಡೋದ್ರಿಂದ ಇದರಲ್ಲೇ ಒಂದು ಸ್ಪೂನ್ ಜೀರಿಗೆನ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಯೂಸ್ ಮಾಡೋದ್ರಿಂದ ಜೀರಿಗೆಯಲ್ಲಿ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ ವೆಯ್ಟ್ ಲಾಸ್ ಆಗೋದಕ್ಕೆ. ಜೀರ್ಣಶಕ್ತಿ ಹೆಚ್ಚಿಸುತ್ತೆ. ಜೀರಿಗೆ ಬಂದು ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. Vitamin A, B, C, magnesium ಇದೆ ಜೀರಿಗೆಯಲ್ಲಿ. ಬೊಜ್ಜನ್ನು ಕಡಿಮೆ ಮಾಡುತ್ತೆ, ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ, ಕೆಟ್ಟ ಕೆಟ್ಟ ಮತ್ತು ಕೆಟ್ಟ ಬ್ಯಾಕ್ಟೀರಿಯಾಗಳಿಂದ ಇದು ಮುಕ್ತಿ ಕೊಟ್ಟು ಗುಡ್ ಬ್ಯಾಕ್ಟೀರಿಯಾ ಕೊಡುತ್ತೆ. ನಾವು ತಿಂದಂಥ ಆಹಾರ ಎನರ್ಜೆಟಿಕ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಎನರ್ಜೆಟಿಕ್ ಆಗಿ ನಮ್ಮ ಬ್ಲಡ್ಡನ್ನ ಪ್ಯೂರಿಫೈ ಮಾಡುತ್ತೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಜೀರಿಗೆ. ನಾವು ಪ್ರತಿದಿನ ಸೇವಿಸೋದ್ರಿಂದ ಎಷ್ಟೇ ವೆಯ್ಟ್ ಇರಲಿ, ನಾವು ವೆಯ್ಟ್ ಕ್ರಮೇಣವಾಗಿ ನಿಜವಾಗ್ಲೂ ಕಮ್ಮಿ ಆಗ್ತೀವಿ. ನಾನಂತೂ ಪ್ರತಿದಿನ ಯೂಸ್ ಮಾಡ್ತೀನಿ. ಒನ್ ಟೇಬಲ್ ಸ್ಪೂನ್ ನಾನು ಅಜ್ವಾಯಿನ ತೊಗೊಂಡಿದ್ದೀನಿ. ಈಗ ಅಜ್ವಾಯಿನೂ ಕೂಡ ಸೇಮ್ ಇದು ಎರಡು ಇದರಲ್ಲೇ ಚೆನ್ನಾಗಿ ಹುರ್ಕೊತೀನಿ. ಟೈಮ್ ಇಲ್ಲ ಅನ್ನೋರು ನಿಜವಾಗ್ಲೂ ಸ್ಟೋರ್ ಮಾಡ್ಕೊಳ್ಳಿ. ನನಗೂ ಕೂಡ ಟೈಮ್ ಇರಲ್ಲ. ತ್ರೀ ಡೇಸ್ ಒನ್ಸ್ ನಾನು ಮಾಡಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಇನ್ಸ್ಟೆಂಟಾಗಿ ನಿಮಗೆ ತೋರಿಸ್ಕೊಡ್ತಾ ಇರೋಂಥದ್ದು. ನಿಮಗೆ ಟೈಮ್ ಇಲ್ಲ ಅಂದರೆ ತ್ರೀ ಡೇಸ್ಗೆ ಒಂದು ಸರಿ ಮಾಡ್ಕೊಳ್ಳಿ, ಬೇಗನೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇವಾಗೆಲ್ಲ ತುಂಬ ಎಲ್ಲ ಕೆಲಸಕ್ಕೆ ಹೋಗೋದ್ರಿಂದ ಡೈಲಿ ನಾವು ಈ ಥರ ಹುರಿದು ಮಾಡ್ಕೊಳ್ಳೋದಕ್ಕಾಗಲ್ಲ ಯಾವಾಗೂ ಕೂಡ. ಹಾಗಾಗಿ ತ್ರೀ ಡೇಸ್ ಒನ್ಸ್ ಇಲ್ಲಾಂದರೆ ವೀಕ್ಲಿ ಒನ್ಸ್ ಕೂಡ ನೀವು ಇದೇ ರೀತಿ ಹುರ್ಕೋಬೋದು. ಈಗ ಒಂದು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಅರ್ಧ ಲೋಟ ಆಗೋವರೆಗೂ ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಜೀರಿಗೆ ನೀರು ಮತ್ತು ಓಂಕಾಳು ನೀರು ನೀರಲ್ಲಿ ಚೆನ್ನಾಗಿ ಬಿಟ್ಕೋಬೇಕು. ಆವಾಗ ಅರ್ಧ ಲೋಟ ನೀರು ಆಗಿದ ತಕ್ಷಣ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು ಅಂತ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಯಾವ ರೀತಿ ಬಾಯ್ಲ್ಡ್ ಆಗುತ್ತೆ. ಆಗ ಬಂದು ನಾನು ಈಗ ಬಂದು ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಸ್ವಲ್ಪ ಕೋಲ್ಡ್ ಇದೆ ಅಂತಂದರೆ ಚಳಿಗಾಲದಲ್ಲಿ ಹೋಮ್ ಕಾಳು ಕಫನ ಕ್ಲಿಯರ್ ಮಾಡುತ್ತೆ ಅಂತ ಹೇಳ್ಬೋದು. ಕೋಲ್ಡ್ ಇದ್ದರೆ ನಾನು ಎಕ್ಸ್ಟ್ರಾ ಇದು ಮಾಡ್ಕೊತಾ ಇರುವಂಥದ್ದು ಇದು. ಏನಿಲ್ಲ, ನೀವು ಜೀರಿಗೆ ಹೋಮ್ ಕಾಳನ್ನ ಡೈ ಡೈಲಿ ತೊಗೊಂಡ್ರೆ ಸಾಕು. ಇಲ್ಲ ನಿಮ್ಗೇನಾದರೂ ಕೋಲ್ಡ್ ಆಗಿದೆ ಅಂದರೆ, ನಾನು ಕೋಲ್ಡ್ ಆಗಿರೋದ್ರಿಂದ ತುಳಸಿ ಎಲೆ ಮತ್ತು ಕರಿಬೇವಿನ ಎಲೆನ ಹಾಕ್ಕೊತಾ ಇದ್ದೀನಿ. ಇವೆರಡು ಏನಕ್ಕೆ ಅಂದರೆ ನಮ್ಮ ಕಣ್ಣಿನ ಕಣ್ಣಿನ ಆರೋಗ್ಯ ಕಾಪಾಡುತ್ತೆ ಕರಿಬೇವಿನ ಎಲೆ. ಕೂದಲು ಮತ್ತು ಕಣ್ಣು ತುಂಬ ಬೆನಿಫಿಟ್ ಇದೆ ಅಂತೇಳಿ. ಹಾಗಾಗ ನಾನು ವೀಕ್ಲಿ ಟೂ ಟೈಮ್ಸ್ ಈ ರೀತಿ ಎಲೆಗಳನ್ನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಇಲ್ಲಾಂದರೆ ನಾರ್ಮಲಾಗಿ ಜೀರಿಗೆ ನೀರನ್ನ, ಜೀರಿಗೆ ಮತ್ತು ಹೋಮ್ ಕಾಳು ನೀರನ್ನ ಕುದಿಸಿ ಕುಡೀರಿ. ಈ ರೀತಿ ಚೆನ್ನಾಗಿ ಬಾಯ್ಲ್ಡ್ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಒಂದು ಲೋಟ ನೀರು ಅರ್ಧ ಲೋಟ ನೀರಲ್ಲಿ ಒಂದು ಟೆನ್ ಮಿನಿಟ್ಸ್ ಒಳಗಡೆನೆ ಫೈವ್ ಮಿನಿಟ್ಸ್ಗೆಲ್ಲ ಆಗೋಗುತ್ತೆ ಅರ್ಧ ಲೋಟ ನೀರು. ಈ ಥರ ಚೆನ್ನಾಗಿ ಬಾಯ್ಲ್ಡ್ ಆದಮೇಲೆ ನಾವು ಇದನ್ನು ಪ್ರತಿದಿನ ತಗೋಬೋದು.
ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮನೆಯಲ್ಲೇ ಇರುವಂಥ ಪದಾರ್ಥನ ಉಪಯೋಗಿಸ್ಕೊಂಡು ನಾವು ವೆಯ್ಟ್ ಲಾಸ್ ಜರ್ನಿನ ಮಾಡ್ಬೋದು. ನಾನು ಕೂಡ ಇದು ನನಗೆ ತುಂಬ ಸಪೋರ್ಟ್ ಮಾಡಿದೆ. ಸೆವೆಂಟಿ ಟೂ ಕೆ ಜಿಯಿಂದ sixty two K G weight ಕಡಿಮೆ ಆಗಿದ್ದೀನಿ ನ್ಯಾಚುರಲ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡೈಲಿ ರುಟೀನಲ್ಲಿ ಈ ಡ್ರಿಂಕ್ನ ಯೂಸ್ ಮಾಡಿ ದಿನನಿತ್ಯ ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಒಂದು ಜಾಲರಿಲಿ ಶೋಧಿಸ್ಕೊತಾ ಇದ್ದೀನಿ. ಈ ಥರ ಶೋಧಿಸ್ಕೊಂಡು ಕುಡಿಬೋದು. ಮತ್ತು ಈ ರೀತಿ ನೀವು ನೆಕ್ಸ್ಟ್ ಬೇಕಾದರೆ ನೀವು ಪೌಡರ್ನ ಕೂಡ ಪೌಡರ್ ಬೇಸಿಸಲ್ಲಿ ಕೂಡ ತೊಗೋಬೋದು. ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ಕೋಲ್ಡ್ ಇರುತ್ತೆ ಅನ್ನೋರು ನಿಂಬೆಹಣ್ಣ ಯೂಸ್ ಮಾಡಬೇಡಿ. ಕೋಲ್ಡ್ ಇಲ್ಲ ಅಂದರೆ ನಿಂಬೆಹಣ್ಣ ಯೂಸ್ ಮಾಡಿ. ನಿಂಬೆಹಣ್ಣು ಕೂಡ ಪ್ರತಿದಿನ ನಾವು ಯೂಸ್ ಮಾಡೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದಕ್ಕೆ ಬಂದು ನೀವು ಹಾಗೇ ತೊಗೋಬೋದು. ನಾನು ಹಾಗೆ ತೊಗೊತಾ ಇದ್ದೀನಿ. ಇಲ್ಲ ಬೆಲ್ಲನ ಯೂಸ್ ಮಾಡ್ತೀನಿ ಅನ್ನೋರು ಬೆಲ್ಲನ ತೊಗೊಳ್ಳಿ. ಬೆಲ್ಲ ತೊಗೊಂಡ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗೋದಕ್ಕೆ ಸ್ವಲ್ಪ ಇದಾಗುತ್ತೆ ನೋಡಿ. ಇಲ್ಲ ಹಾಗೇ ತೊ ಕುಡಿಬೋದು ಯಾವುದೇ ರೀತಿ ಅಂತ. ಸ್ವಲ್ಪ ಲೈಟಾಗಿ ಡೈಲಿ ತೊಗೊಳ್ಳೋದ್ರಿಂದ ಲೈಟಾಗಿ ಸ್ವಲ್ಪ ಕಹಿ ಆಗುತ್ತೆ. ಡೈಲಿ ತೊಗೊತಾ ಇದ್ದರೆ ನಮಗೆ ಅಭ್ಯಾಸ ಆಗಿಬಿಡುತ್ತೆ. ಮಾರ್ನಿಂಗ್ ನಾನು ಇದು ಮಾರ್ನಿಂಗ್ ಮಿಸ್ ಮಾಡದೆ ಬಿಸಿನೀರನ್ನ ಈ ರೀತಿ ಡ್ರಿಂಕಲ್ಲಿ ತೊಗೊತೀನಿ. ಜೀರಿಗೆ ಮತ್ತು ಹೋಮ್ ಕಾಳು ನೀರನ್ನ ಕುಡಿತೀನಿ. ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೊಟ್ಟೆ ಬೊಜ್ಜಂತೂ ನಿಜವಾಗ್ಲೂ ನನಗೆ ತುಂಬಾ ಕಡಿಮೆ ಆಗಿದೆ. ತುಂಬ ಜಾಸ್ತಿ ಇತ್ತು ಹೇಳಬೇಕಂದ್ರೆ. ಕಂಪ್ಲೀಟ್ ಮಾಡಿದ್ದೀನಿ.
ಇದರೆಲ್ಲ ಯಾವ ರೀತಿ ಈ ಡ್ರಿಂಕ್ನ ಮಾಡಿಕೊಂಡೆ ಅಂತೇಳಿ ನನ್ನ ಈ ಈ ಡ್ರಿಂಕ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ನನ್ನ ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ, ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, like and share and comment ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.